4ನೇ ತರಗತಿ ಕನ್ನಡ ಪ್ರವಾಸ ಹೋಗೋಣ. ಅಭ್ಯಾಸ: ಒಂದೊಂದು ವಾಕ್ಯದಲ್ಲಿ ಉತ್ತರ ಬರೆಯಿರಿ. ಮಕ್ಕಳೆಲ್ಲರೂ ಎಲ್ಲಿಗೆ ಪ್ರವಾಸ ಹೋಗಲು ಸಿದ್ಧರಾದರು? ಮಕ್ಕಳೆಲ್ಲರೂ ಶ್ರವಣಬೆಳಗೊಳಕ್ಕೆ ಪ್ರವಾಸ ಹೋಗಲು ಸಿದ್ಧರಾದರು. ಪ್ಲಾಟ್ಫಾರ್ಮ್ ಎಂದರೇನು? ರೈಲು ಬಂದು ನಿಲ್ಲಲು ಮತ್ತು ಹೊರಡಲು ನಿಗದಿಪಡಿಸಿರುವ ಸ್ಥಳವನ್ನು ಪ್ಲಾಟ್ಫಾರ್ಮ್ ಎನ್ನುತ್ತಾರೆ. ರೈಲ್ವೆ ನಿಲ್ದಾಣದಲ್ಲಿ ಮಕ್ಕಳು ಯಾರ ಜೊತೆ ಸಂವಾದ ನಡೆಸಿದರು? ರೈಲ್ವೆ ನಿಲ್ದಾಣದಲ್ಲಿ ಮಕ್ಕಳು ಕೆನಡಿ, ಮಧು ಮತ್ತು ರಾಜು ಜೊತೆ ಸಂವಾದ ನಡೆಸಿದರು. ರೈಲು ಯಾವ ಶಬ್ದ ಮಾಡುತ್ತಾ ಚಲಿಸುತ್ತದೆ? ರೈಲು ಚುಕ್ ಬುಕ್ ಶಬ್ದ ಮಾಡುತ್ತಾ ಚಲಿಸುತ್ತದೆ. 2 ಅಥವಾ 3 ವಾಕ್ಯಗಳಲ್ಲಿ ಉತ್ತರ ಬರೆಯಿರಿ. ಬೆಳಗೊಳ ಬೆಟ್ಟದಲ್ಲಿ ಮೂರ್ತಿಗಳನ್ನು ನೋಡುತ್ತಿದ್ದರೆ ಭಕ್ತಿ ಏಕೆ ಉಕ್ಕಿ ಬರುತ್ತದೆ? ಬೆಳಗೊಳ ಬೆಟ್ಟದಲ್ಲಿ ಮೂರ್ತಿಗಳನ್ನು ನೋಡುತ್ತಿದ್ದರೆ ಭಕ್ತಿ ಉಕ್ಕಿ ಬರುತ್ತದೆ. ಏಕೆಂದರೆ ಆ ಮೂರ್ತಿಗಳ ಮುಖದಲ್ಲಿ ಶಾಂತತೆಯ ಭಾವನೆಯು ಎದ್ದು ಕಾಣುತ್ತದೆ. ರೈಲು ನಿಲ್ದಾಣದಲ್ಲಿ ಏನೇನು ಸೌಲಭ್ಯಗಳಿರುತ್ತವೆ? ರೈಲು ನಿಲ್ದಾಣದಲ್ಲಿ ವಿಶ್ರಾಂತಿ ಕೊಠಡಿ, ಲಗೇಜು ರೂಮ್, ಶೌಚಾಲಯ, ಕುಡಿಯುವ ನೀರು, ಹೋಟೆಲ್ ಇತ್ಯಾದಿ ಸೌಲಭ್ಯಗಳಿರುತ್ತವೆ. ಯಾರು ಯಾರಿಗೆ ಹೇಳಿದರು? ನಿಮ್ಮದು ಯಾವೂರು ಮಕ್ಕಳೇ? ಯಾರು? ಕೆನಡಿ. ಯಾರಿಗೆ? ಮಕ್ಕಳಿಗೆ. ಬೆಟ್ಟ ಹತ್ತುವಾಗ ನಿಮಗೆ ಕಷ್ಟ ಅನಿಸಲಿಲ್ಲವೇ? ಯಾರು? ಮಕ್ಕಳು. ಯಾರಿಗೆ? ಮಧುಗೆ. ಅದೋ ರೈಲು ಬಂದೇ ಬಿಟ್ಟಿತು. ಯಾರು? ಕಾರ್ತಿಕ್. ಯಾರಿಗೆ? ಮಕ್ಕಳಿಗೆ. ಬಹು ಆಯ್ಕೆ. ಇವರೆಲ್ಲರೂ ನಮ್ಮಂತೆಯೇ ಪ್ರವಾಸಕ್ಕೆ ಹೊರಟಿರುವವರೇ ಗುರುಗಳೇ? ಕಂಬಿಗಳ ಮೇಲೆ ರೈಲು ಚಲಿಸುತ್ತದೆ. ಮೂರ್ತಿಗಳ ಮುಖದಲ್ಲಿ ಶಾಂತತೆಯ ಭಾವನೆ ಎದ್ದು ಕಾಣುತ್ತದೆ. ಸ್ಥಳ ಹಾಗೂ ಸ್ಥಳ ವಿಶೇಷಗಳನ್ನು ಪರಸ್ಪರ ಹೊಂದಿಸಿ ಬರೆಯಿರಿ. ಹಂಪಿ ಕಲ್ಲಿನ ರಥ, ಶ್ರವಣಬೆಳಗೊಳ ಗೊಮ್ಮಟೇಶ್ವರ ವಿಗ್ರಹ, ವಿಜಯಪುರ ಗೋಲ್ ಗುಂಬಜ್, ಬೆಂಗಳೂರು ವಿಧಾನಸೌಧ. ಮಾದರಿಯಲ್ಲಿ ಸೂಚಿಸಿರುವಂತೆ ಪ್ರಶ್ನಾರ್ಥಕ ವಾಕ್ಯ ರಚಿಸಿ. ಮಾದರಿ: ವಿಧಾನಸೌಧ ಬೆಂಗಳೂರಿನಲ್ಲಿದೆ. ವಿಧಾನಸೌಧ ಯಾವ ಊರಿನಲ್ಲಿದೆ? ಮಕ್ಕಳು ಮೈಸೂರಿಗೆ ಪ್ರವಾಸ ಹೋದರು. ಮಕ್ಕಳು ಎಲ್ಲಿಗೆ ಪ್ರವಾಸ ಹೋದರು? ರೈಲುಗಳು ಕಂಬಿಗಳ ಮೇಲೆ ಚಲಿಸುತ್ತವೆ. ರೈಲುಗಳು ಯಾವುದರ ಮೇಲೆ ಚಲಿಸುತ್ತವೆ? ಮೇರಿ 4ನೇ ತರಗತಿಯಲ್ಲಿ ಓದುತ್ತಿದ್ದಾಳೆ. ಮೇರಿ ಎಷ್ಟನೇ ತರಗತಿಯಲ್ಲಿ ಓದುತ್ತಿದ್ದಾಳೆ?
ಕೊಟ್ಟಿರುವ ಪದ ಬಳಸಿ ಸ್ವಂತ ವಾಕ್ಯ ಬರೆಯಿರಿ. ಪ್ರವಾಸ. ನಮ್ಮ ಮನೆಯವರೆಲ್ಲ ಸೇರಿ ಮೈಸೂರಿಗೆ ಪ್ರವಾಸಕ್ಕೆ ಹೋದೆವು. ಸಂಭಾಷಣೆ. ರಾಜು, ರವಿ, ಉಷಾ ಸಂಭಾಷಣೆಯಲ್ಲಿ ತೊಡಗಿದರು. ಅದ್ಭುತ. ಚೀನಾ ಮಹಾಗೋಡೆ ಅದ್ಭುತವಾಗಿದೆ. ನಮಸ್ಕರಿಸು. ನಾನು ಗುರುಗಳನ್ನು ನಮಸ್ಕರಿಸುತ್ತೇನೆ. ಸ್ವೀಕೃತ ಪದರೂಪ ಗಮನಿಸಿ. Plate, clerk, luggage room, computer, rail, doctor, class, screw, photo, school, dress, conductor, platform, ticket counter, bag, police, engineer, driver. ಮಾದರಿಯಂತೆ ಬರೆ. ಕೇಳು ಕೇಳಿಯಾನು ಕೇಳಿಯಾರೋ. ಹೇಳು ಹೇಳಿಯಾನು ಹೇಳಿಯಾರೋ. ಹೋಗು ಹೋಗಿಯಾನು ಹೋಗಿಯಾರೋ. ಬೇಡು ಬೇಡಿಯಾನು ಬೇಡಿಯಾರೋ. ಮಾಡು ಮಾಡಿಯಾನು ಮಾಡಿಯಾರೋ. ಮಾದರಿಯಂತೆ ಪದಬಳ್ಳಿ ರಚಿಸಿ. ವಾರ, ರಸ, ಸರ, ರಥ. ಜನಕ, ಕನಸು, ಸುಗಮ, ಮನೆ. ವನಜ, ಜಲಜ, ಜನ, ನರಿ. ಭವನ, ನಗರ, ರಜ, ಜಲಜ. ಬಳಕೆ ಚಟುವಟಿಕೆ. ನೀವು ಪ್ರವಾಸದಲ್ಲಿ ನೋಡಿದ ಸ್ಥಳಗಳ ಹೆಸರುಗಳನ್ನು ಪಟ್ಟಿ ಮಾಡಿ. ನಾನು ಪ್ರವಾಸದಲ್ಲಿ ನೋಡಿದ ಸ್ಥಳಗಳೆಂದರೆ ವಿಜಯಪುರ, ಬಾದಾಮಿ, ಜೋಗ ಜಲಪಾತ, ಐಹೊಳೆ, ಪಟ್ಟದಕಲ್ಲು, ಕಾರ್ಕಳ, ಧರ್ಮಸ್ಥಳ, ಉಡುಪಿ, ಹೊರನಾಡು. ಚಿತ್ರಗಳನ್ನು ಗಮನಿಸಿ ಇಬ್ಬರ ನಡುವೆ ನಡೆಯುತ್ತಿರಬಹುದಾದ ಸಂಭಾಷಣೆಗಳನ್ನು ಊಹಿಸಿ ಬರೆಯಿರಿ. ಚಿತ್ರ 1. ವೈದ್ಯ: ಏನಾಗಿದೆ ನಿಮಗೆ? ರೋಗಿ: ಡಾಕ್ಟ್ರೇ, ನಿನ್ನೆಯಿಂದ ವಾಂತಿ ಭೇದಿ. ವೈದ್ಯ: ಯಾವ ನೀರು ಕುಡಿಯುತ್ತೀರಾ? ರೋಗಿ: ಕೆರೆ ನೀರು ಡಾಕ್ಟ್ರೇ. ವೈದ್ಯ: ನೀರನ್ನು ಕಾಯಿಸಿ ಕುಡಿಯಬೇಕು. ಮಾಲಿನ್ಯ ನೀರಿನ ಸೋಂಕು ತಗುಲಿದೆ ನಿಮಗೆ. ರೋಗಿ: ಹಾಗೇ ಆಗಲಿ ಡಾಕ್ಟರ್. ವೈದ್ಯ: ಮಾತ್ರೆಗಳನ್ನು ಬರೆದು ಕೊಟ್ಟಿದ್ದೇನೆ. ORS ಕೂಡ ಬರೆದಿದ್ದೀನಿ. ತಪ್ಪದೆ ತೆಗೆದುಕೊಳ್ಳಿ. ರೋಗಿ: ಸರಿ ಡಾಕ್ಟ್ರೇ. ಚಿತ್ರ 2. ಕಂಡಕ್ಟರ್: ಟಿಕೆಟ್, ಟಿಕೆಟ್. ಪ್ರಯಾಣಿಕ: ಬೆಂಗಳೂರಿಗೆ ಒಂದು ಟಿಕೆಟ್ ಕೊಡಿ ಸರ್. ಕಂಡಕ್ಟರ್: 900 ರೂಪಾಯಿ ಕೊಡಪ್ಪ. ಪ್ರಯಾಣಿಕ: ತೆಗೆದುಕೊಳ್ಳಿ. ಎಷ್ಟು ಗಂಟೆಗೆ ಬೆಂಗಳೂರನ್ನು ತಲುಪುತ್ತದೆ? ಕಂಡಕ್ಟರ್: ಬೆಳಗ್ಗೆ 6 ಗಂಟೆಗೆ. ಪ್ರಯಾಣಿಕ: ಧನ್ಯವಾದಗಳು ಸರ್.
ಯಾರು ಯಾವ ಮಾತನ್ನು ಹೇಳಿರಬಹುದು? ಗೆರೆ ಎಳೆದು ಹೊಂದಿಸಿ. ಶಿಕ್ಷಕ: ಈ ಪಾಠ ಓದಿಕೊಂಡು ಬನ್ನಿ. ದರ್ಜಿ: ನಿನಗೆ ಅಂಗಿ ಹೊಲೆಯಲು 2 ಮೀಟರ್ ಬಟ್ಟೆ ಬೇಕು. ರೈತ: ಹೊಲಕ್ಕೆ ಮಧ್ಯಾಹ್ನ ಬುತ್ತಿ ತಾ. ವೈದ್ಯ: ನಿಮಗೆ ಎಷ್ಟು ದಿನಗಳಿಂದ ಜ್ವರವಿದೆ? ಹೂವಾಡಗಿತ್ತಿ: ಮಾರಿಗೆ 10 ರೂಪಾಯಿ. ಧನ್ಯವಾದಗಳು. ಈ ವಿಡಿಯೋನ ಒಂದೆರಡು ಬಾರಿ ನೋಡಿ ಹಾಗೂ ಪರೀಕ್ಷೆಗಳಲ್ಲಿ ಅತಿ ಹೆಚ್ಚಿನ ಅಂಕಗಳನ್ನು ಗಳಿಸಿರಿ. Don't forget to subscribe.